ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ, ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಆತ್ಮವಿಕಾಸಕ್ಕಾಗಿ, ಮನೋವಿಕಾಸಕ್ಕಾಗಿ ಪ್ರತಿನಿತ್ಯ ತಪ್ಪದೇ ವೀಕ್ಷಿಸಿ 7 ಗಂಟೆಗೆ. ಇಂದಿನ ವಿಷಯ, ತಪ್ಪು ಮಾಡಿದ್ದರೂ ಅದು ತಪ್ಪಲ್ಲ, ತನ್ನನ್ನು ತಾನು ಸಮರ್ಥನೆ ಮಾಡಿಕೊಳ್ಳುವಂಥದ್ದು. ಅವರು ಕೆಟ್ಟ ಕೆಲಸ ಮಾಡಿದರೂ ಕೂಡ ಕೆಟ್ಟ ಕೆಲಸ ನಾನು ಮಾಡಿಲ್ಲ, ನಾನು ಮಾಡಿರೋದು ಒಳ್ಳೆಯ ಕೆಲಸ. ಕಳ್ಳತನ ಮಾಡಿದರೂ ಕೂಡ ನಾನು ಮಾಡಿದ್ದು ಕಳ್ಳತನ ಅಲ್ವೇ ಅಲ್ಲ, ಅದು ನನ್ನ ವೃತ್ತಿ, ವೃತ್ತಿ ಧರ್ಮ, ನಾನು ಅದನ್ನು ಕಾಯಕವನ್ನಾಗಿ ಮಾಡ್ಕೊಂಡಿರೋದ್ರಿಂದ ಅದನ್ನು ಪ್ರೀತಿಸ್ತೀನಿ. ಅವನು ಮಾಡಿರೋದು ಅಹಿಂಸೆ ಆದರೂ ಕೂಡ ಅವನು ಅದನ್ನು ಒಪ್ಕೊಳ್ತಾ ಇಲ್ಲ, ನಾನು ಮಾಡಿರೋದು ಪುಣ್ಯ ಕೆಲಸ. ಯಾತಕ್ಕೋಸ್ಕರ ಅಹಿಂಸೆ ಮಾಡಿದೆ ಅಂದರೆ ಅವಕ್ಕೆ ಮುಕ್ತಿ ಮೋಕ್ಷ ಕೊಡಬೇಕಾಯಿತು, ಅದಕ್ಕೋಸ್ಕರ. ಅವನು ಮಾಡಿರೋದು ಅನೀತಿ, ಅಧರ್ಮ ಆದರೂ ಕೂಡ ನಾನು ನ್ಯಾಯದ ಮಾರ್ಗದಲ್ಲೇ ನಡೀತಾ ಇದ್ದೀನಿ, ಧಾರ್ಮಿಕವಾಗಿ ನನ್ನ ಜೀವನವನ್ನು ಸಾಗಿಸ್ತಾ ಇದ್ದೀನಿ. ಈ ರೀತಿ ಪ್ರಪಂಚದಾದ್ಯಂತ ಮನುಷ್ಯರ ಹಲವಾರು ಮುಖಗಳನ್ನು ನಾವು ನೋಡ್ತಾ ಹೋಗಬಹುದು. ಇದರಲ್ಲಿ ಮೂಲವಾಗಿ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಆ ರೀತಿ ಇರ್ತಾನೆ. ಆದರೆ ಎದುರುಗಡೆ ಇರೋರಿಗೆ ಇದು ಅರ್ಥ ಆಗೋದಿಲ್ಲ. ಯಾತಕ್ಕೋಸ್ಕರ, ಅಯ್ಯೋ ಏನಪ್ಪ ಇವನು ತಪ್ಪು ಮಾಡ್ಬಿಟ್ಟು ಸರಿ ಮಾಡಿದ್ದೀನಿ ಅಂತ ಹೇಳ್ತವನಲ್ಲ ಅಂತ ಇವ್ರು ಅಂದ್ಕೊಳ್ತಾರೆ. ಆದರೆ ಅವ್ರಿಗೆ ಯಾರು ಹೇಳ್ತವ್ರೆ ಅವ್ರು ಅದನ್ನು 100% ನಂಬಿಟ್ಟಿರ್ತಾರೆ. ಒಂದು ಉದಾಹರಣೆ ಮೂಲಕ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು ಪ್ರಯತ್ನ ಪಡಿ. ಒಬ್ಬ ಮಹಿಳೆ, ಆಕೆ, ನಾನು ಬಹಳ ಅತ್ಯದ್ಭುತವಾಗಿ ಅಧ್ಯಯನ ಮಾಡ್ತೀನಿ, ಆಳವಾಗಿ ಗ್ರಹಿಸುವಂಥ ಪ್ರಯತ್ನ ಮಾಡ್ತೀನಿ. ಮನೆಗೆ ಹೋಗಿದ್ದೆ, ಟೀ ಕುಡಿದೆ. ಆ ಟೀಯಲ್ಲಿ ಒಂದು ಥರ ಈ ಟೀ ಸೊಪ್ಪು ವಾಸನೆ ಹಾಗೆ ಬರ್ತಾ ಇದೆ, ಅಂದರೆ ಸಪ್ಪೆ ಸಪ್ಪೆ ಇದೆ, ಸಕ್ಕರೆ ಇಲ್ಲ, ಅದೊಂಥರ ಕಹಿ ಥರ ಅನಿಸುತ್ತೆ. ಅದ್ರ ಬದಲು ಹಾಗಲಕಾಯಿ ರಸ ಕುಡಿದು ಬಿಡ್ಬೋದು, ಬೇವಿನ ರಸ ಕುಡಿದು ಬಿಡ್ಬೋದು, ಬಟ್ ಆ ಟೀ ಕುಡಿಯೋಕ್ಕಾಗ್ತಾ ಇಲ್ಲ, ಆ ರೀತಿ ಇದೆ. ಬೆಂದೇ ಇಲ್ಲ ಟೀ. ಅದನ್ನು ವಾಹ್, ನಾನು ಮಾಡೋ ಟೀ ನಂಗೆ ಬಹಳ ಇಷ್ಟಪ್ಪ, ಎಷ್ಟು ಚೆನ್ನಾಗಿದೆ. ಆಕೆಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಒಂದ್ಸಲ ನಾನೇನು ಮಾಡಿದೆ, ಬಾಮ್ಮ ನಿನಗೆ ಒಂದು ಅದ್ಭುತವಾಗಿರೋ ಹೋಟ್ಲಿಗೆ ಕರ್ಕೊಂಡೋಗ್ತೀನಿ ಅಂತ ಹೇಳಿ ಒಂದು ಹೋಟ್ಲಿಗೆ ಕರ್ಕೊಂಡೋಗಿದ್ದೆ. ಒಬ್ಬರು ಸ್ನೇಹಿತರ ಮನೆಗೆ ಕರ್ಕೊಂಡೋಗಿದ್ದೆ. ಈಗ ಯಾರ್ಯಾರು ಟೀ ಪ್ರಿಯರಿರ್ತಾರೆ, ಕಾಫಿ ಪ್ರಿಯರಿರ್ತಾರೆ, ಒಂದಷ್ಟು ಕಡೆ ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ. ಒಂದು 10-15 ಕಡೆ ಹೋಟ್ಲಲ್ಲಿ, ರಿಲೇಷನ್ ಮನೆಗಳಲ್ಲಿ, ಫ್ರೆಂಡ್ಸ್ ಮನೆಗಳಲ್ಲಿ ಎಲ್ಲಿ ಚೆನ್ನಾಗಿರುತ್ತೋ ಅವ್ರು ಅಲ್ಲಿ ಹೋಗಿ ಕಾಫಿ ಕುಡಿತಾ ಇರ್ತಾರೆ ಅವಾಗ. ಅಂಥ ಜಾಗಕ್ಕೆ ನಾನು ಆಕೆನ ಕರ್ಕೊಂಡೋಗಿ ಕುಡಿಸಿದ್ರೆ, ಥೂ ಇದು ಕಾಫಿ ಟೀ ಅಂತಾರ ಯಾರಾದರೂ ಇದನ್ನ, ಇಂಥ ದರಿದ್ರ ಟೀ ಹೆಂಗೆ ಕುಡಿತೀರ ಗುರೂಜಿ ನೀವು? ಇದು ಒಂದು ಚೂರು ಚೆನ್ನಾಗಿಲ್ಲ ಇದು. ಆ ಟೀ ಎಲ್ಲ ಕಡೆ 10 ರೂಪಾಯಿ ಮಾಡಿದ್ರೆ ಅಲ್ಲಿ 30 ರೂಪಾಯಿ. ತುಂಬ ಚೆನ್ನಾಗಿದೆ. ಮಸಾಲೆ ಟೀ ಕೊಟ್ಟರು ಒಪ್ಕೊಳ್ಳಲ್ಲ, ನಾರ್ಮಲ್ ಟೀ ಕೊಟ್ಟರು ಒಪ್ಕೊಳ್ಳಲ್ಲ. ಬಾಮ್ಮ ಇನ್ನೊಬ್ಬರು ಫ್ರೆಂಡ್ ಮನೆಗೆ ಕರ್ಕೊಂಡು ಅಲ್ಲೋಗಿ ಕುಡಿಸ್ದೆ. ಒಂದು 2 ಸಿಪ್ ಎಳೆದ್ಬಿಟ್ಟು ಇಟ್ಬಿಟ್ಲು, ತೂ ಇಲ್ಲಿ ಟೀ ಚೆನ್ನಾಗಿಲ್ಲ ಅಂತ. ಅಂದರೆ ಆಕೆ ಮಾಡೋ ಟೀ ಬೇವಿನ ರಸ ಹಾಗಲಕಾಯಿ ರಸಕ್ಕಿಂತನೂ ಕಠೋರವಾಗಿದೆ, ಟೇಸ್ಟ್ ಇಲ್ಲ. ಇಲ್ಲಿ ಮಾಡೋದು ಒಳ್ಳೆ ಅಮೃತ ಇದ್ದಂಗಿದೆ ನನಗೆ, ಆದರೆ ಆಕೆಗದು ದರಿದ್ರ. ಇದನ್ನು ಯಾರು ಕಲ್ಗಚ್ಚನ್ನು ಯಾರು ಕುಡಿತಾರೆ? ನೀವು ಇಂಥ ಮನೆಗೆ ದಯವಿಟ್ಟು ಕರ್ಕೊಂಡು ಹೋಗ್ಬೇಡಿ. ನಾನು ಟೀ ಮಾಡ್ತೀನಲ್ಲ, ನಾನು ಮಾಡೋ ಟೀ ಪ್ರಪಂಚದಲ್ಲೇ ನಿಮ್ಗೆ ಯಾರೂ ಮಾಡಿಕೊಡಲ್ಲ. ಹ್ಞೂ ಹೌದು ತಾಯಿ, ಹೌದಮ್ಮ, ನೀನು ಮಾಡಿಕೊಡೋ ಟೀ ಪ್ರಪಂಚದಲ್ಲಿ ಇನ್ನೊಬ್ಬ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಅತ್ಯದ್ಭುತವಾಗಿದೆ. ಈಗ ಆಕೆಗೆ ಹೇಗೆ ಹೇಳ್ತೀರಾ? ನಾನು ಟೀ ಪ್ರಿಯ, ಯಾವಾಗ ಅಂದರೆ ಡೈಲಿ ಕುಡಿಯೋದಿಲ್ಲ, ಟೀ ಟೇಸ್ಟನ್ನು ನೋಡ್ತೀನಿ, ಎಲ್ಲೆಲ್ಲಿದೆ, ಎಲ್ಲಿ ಚೆನ್ನಾಗಿದೆ ಇಲ್ಲ ಅಂತ. ಅಂಥ ಚೆನ್ನಾಗಿರೋ ಜಾಗದಲ್ಲಿ ಕರ್ಕೊಂಡೋದ್ರೆ ಅದನ್ನ ಚೆನ್ನಾಗಿಲ್ಲ, ತಾನು ಮಾಡಿರೋದೇ ಚೆನ್ನಾಗಿದೆ. ನನ್ನೊಬ್ಬ ಸ್ನೇಹಿತ ಇದ್ದ, ಅವನು ಚಡ್ಡಿ ದೋಸ್ತ್, ಅವನು ಕಲಾವಿದ. ಯಾವುದೇ ಭಾವಚಿತ್ರಗಳನ್ನು ಬರೆದ್ರೆ ಆ ಬರೆದಿರುವಂಥ ಚಿತ್ರಗಳು ಅವ್ರ ಥರ ಕಾಣಿಸೋದು, ಆದರೆ ಆಕ್ಯುರೇಟ್ ಇರಲಿಲ್ಲ. ಈಗ ಕಡಲೆ ಬೀಜ ಹಸಿಲಿ ಹೇಗಿರುತ್ತೆ, ಅದನ್ನು ರಾತ್ರಿ ನೆನೆಯಾಕ್ಬಿಡಿ, ಒಂದು ಬೆಳಿಗ್ಗೆ ಎದ್ದು ನೆನೆಯಾಕಿರುವಂತಹ ಕಡಲೆ ಬೀಜ ಮತ್ತು ನೆನೆದೇ ಇರೋ ಕಡಲೆ ಬೀಜ, ಇದೆರಡಕ್ಕೂ ವ್ಯತ್ಯಾಸ ನೋಡಿದ್ರೆ ಇದಕ್ಕಿಂತ ಇದು ಊದ್ಕೊಂಡಿರುತ್ತೆ, ಅಂದರೆ ದಪ್ಪ ಆಗ್ಬಿಟ್ಟಿರುತ್ತೆ, ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ. ಅದೇ ಥರನೇ ಅವನು ಅಷ್ಟೇ ಚಿತ್ರಗಳನ್ನು ರಚಿಸಿದ್ರೆ ಬೆಂದೋಗಿರೋ ರೂಪದಲ್ಲಿ, ಅಂದರೆ ಒಬ್ಬ ಮನುಷ್ಯನ ಕುದಿಯೋ ನೀರಲ್ಲಿ ಒಂದು ಅಷ್ಟೊತ್ತು ಇಟ್ಬಿಟ್ಟು ಎತ್ತರೆ ಹೆಂಗೆ ಮುಖ ಎಲ್ಲ ಊದ್ಕೊಂಡು ಹಂಗೆ ಮಾಡಿರ್ತಾರೆ. ಒಂದು ಸಲ ಯಾವುದೋ ಸಿನಿಮಾ ನಟನ ಚಿತ್ರ ಬರೆದಿದ್ದೆ, ಏನೋ ಹಿಂಗೆ ಮಾಡ್ಬಿಟ್ಟು ಬೇಯಿಸ್ಬಿಟ್ಟಿದೆಯಲ್ಲ ವಿಷ್ಣುವರ್ಧನ್ನ, ಏನೋ ಹಿಂಗೆ ಮಾಡಿದ್ಯಾ ಬೇಯಿಸ್ಬಿಟ್ಟಿದೆಯಲ್ಲ ಪುನೀತ್ ರಾಜ್ಕುಮಾರ್ನ. ಅವನು ಯಾವುದೇ ಚಿತ್ರ ಬರೆದ್ರು ಆ ಥರ ಅನ್ಸೋದು, ಸ್ವಲ್ಪ ಗುಂಡು ಗುಂಡಿಗೆ ಮಾಡಿಬಿಡೋನು. ನೀನು ಅಣಕ ಮಾಡ್ತೀಯ ನನಗೆ, ನಾನು ಮಾಡೋ ಥರ ನೀನೇನು ಬರೆದು ತೋರಿಸು ನೋಡೋಣ, ನಿನ್ನ ಕೈಲಾಗುತ್ತಾ? ಏನು ಆಕ್ಯುರೇಟಾಗಿ ಬರೆದಿದ್ದೀನಿ ನಾನು, 100%. ನೋಡೋರೆಲ್ಲ ನನಗೆ ಚಪ್ಪಾಳೆ ಹೊಡಿತಾರೆ, ವಿಸಿಲ್ ಹೊಡಿತಾರೆ, ನನಗೆ ಹಾರ ಹಾಕಿ ಸನ್ಮಾನ ಮಾಡ್ತಾರೆ. ನೀನು ಒಬ್ಬನೇ ಅದನ್ನು ಒಪ್ತಾ ಇಲ್ಲ. ಸರಿ, ಬೇರೆಯವ್ರ ಕತೆ ಬಿಡೆಯ, ನಿನಗೆ ಹೆಂಗೆ ಅನ್ನಿಸ್ತದೆ ಹೇಳೋ? ನಾನು ಸೂಪರಾಗಿ ಮಾಡಿದ್ದೀನಿ, 100% ಕರೆಕ್ಟಾಗಿದೆ.
ಪ್ರಪಂಚದಲ್ಲಿ ಭಾವಚಿತ್ರ ಕಲಾವಿದರು ಯಾರೂ ಇಲ್ಲ ನಂತರ ಬರೆಯಲ್ಲ. ಹ್ಞೂ ಹೌದು ಕಣೆಯ, ಬಹಳ ಅದ್ಭುತವಾಗಿ ಬರುತ್ತೆ, ಸೂಪರ್, ವಂಡರ್ಫುಲ್, ದೇವ್ರು ಒಳ್ಳೇದು ಮಾಡಲಿ, ತಪ್ಪಾಯ್ತು ಕಣೆಯ ನಂದೆ. ಆತ ಬರೆದಿರೋದು ನಿಜವಾಗ್ಲೂ ಆ ರೀತಿ ಇದೆ, ಆದರೆ ಪುನೀತ್ ರಾಜ್ಕುಮಾರ್ ಆಕ್ಯುರಸಿ ಅನ್ನೋದು ಇಲ್ಲ ಅಲ್ಲಿ. ಒಂದು 70% ಆ ರೀತಿ ಕಾಣಿಸುತ್ತೆ, ಆದರೆ ಹಂಗೆ ಕಾಣಿಸಲ್ಲ. ಆದರೆ ಅವನಿಗದು 100ಗಿಂತ ಡಬಲ್, 200, 300% ಕರೆಕ್ಟಾಗಿದೆ ಅಂತ ಹೇಳ್ತಾರೆ. ಈ ರೀತಿ ಎಕ್ಸಾಂಪಲ್ಗಳು ಕೊಡ್ತಾ ಹೋದರೆ ನೂರಾರು ಸಾವಿರಾರು ಎಕ್ಸಾಂಪಲ್ಗಳನ್ನ ಕೊಡ್ಬೋದು. ಕಳ್ತನ ಮಾಡ್ಬಿಟ್ಟವನೇ, ಕಳ್ತನ ಮಾಡಿ ಏನೋ ಒಂದು ಅದನ್ನು ಖರ್ಚು ಮಾಡ್ಬಿಟ್ಟವನೇ, ಇದು ಮಾಡ್ಬಿಟ್ಟವನೆ. ನಾನು ಕಳ್ತನ ಮಾಡಿಲ್ಲ, ನನ್ನನ್ನು ಯಾಕೆ ನೀವು ಕಳ್ಳ ಅಂತ ಇದೆ. ರೆಡ್ ಹ್ಯಾಂಡಾಗಿ ಸಿಗಾಕೊಂಬಿಟ್ಟವನೇ. ಹೆಂಡತಿ ಎಲ್ಲೋ CC camera ಇಟ್ಟಿದ್ಲು, ಅದು ಅವನಿಗೆ ಗೊತ್ತಿಲ್ಲ. ಆ CC camera ತೆಗೆದು ತೋರಿಸ್ತಾವಳೆ, ನೋಡು ನೀನು ಕಳ್ತನ ಮಾಡಿಲ್ಲ. ಇಲ್ಲ, ಅದು ನಾನಲ್ಲ, ನಾನು ಕಳ್ತನ ಮಾಡೇ ಇಲ್ಲ. ಸರಿ, ನಮ್ಮನೇಲಿ ಬೇರೆಯವ್ರು ಬಂದು ಹೆಂಗೆ ಕಳ್ತನ ಮಾಡ್ತಾರೆ, ಇದು ನಾನಲ್ಲ ಅಂತ ಹೇಳ್ತಾ ಇದ್ದೆ CC ಕ್ಯಾಮ್ರಲ್ಲಿ. ಅದನ್ನು ಪ್ರೂವ್ ಮಾಡೋದಕ್ಕೆ ಪಾಪ ಅವ್ರ ಹೆಂಡತಿ ಅದೇನೋ ಲ್ಯಾಬ್ಗೆ ತಗೊಂಡೋಗಿ ಎಡಿಟ್ರ್ ಮಾಡೋದು, ಇದೇನಪ್ಪ ಎಡಿಟ್ ಏನಾದರೂ ಮಾಡೋರ, ನ್ಯಾಚುರಲ್ ಆಗಿರಲಿ, ಅದ್ರದ್ದು ಸರ್ಟಿಫಿಕೇಟ್ ಎಲ್ಲ ತಗೊಂಬಂದು ತೋರಿಸ್ಬಿಟ್ಟು ಇಲ್ಲ ಇದು ಒರಿಜಿನಲ್ಲು ಅಂತ. ಆದ್ರೆ ಅವನೇ ನಾನಲ್ಲ, ನಾನು ಕಳ್ತನ ಮಾಡೇ ಇಲ್ಲ. ಕೊನೆಗೆ ಆಯಿತು, ನಾನು ಕಳ್ತನ ಮಾಡಿದ್ದೀನಿ ಅಂತ ನೀವು ಹೇಳ್ತಾ ಇದ್ದೀರ, ಆದರೆ ನಾನು ಏನಕ್ಕೋಸ್ಕರ ಮಾಡಿದೆ ಕಳ್ತನ, ಯಾಕೋಸ್ಕರ ಮಾಡಿದೆ ಅದನ್ನು ಕೇಳಿ. ಹೇಳಪ್ಪ ಏನಕ್ಕೆ ಮಾಡಿದೆ, ಅದು ಒಡವೆ ಏನೋ ಕದ್ಬಿಟ್ಟು ಅವನು 100 ಗ್ರಾಮ್ ಚಿನ್ನ ಕದ್ಬಿಟ್ಟು ಏನಕ್ಕೆ ಮಾಡಿದೆ ಹೋಗ್ಲಿ ಅದನ್ನು ಹೇಳಯ್ಯ. ಅವನು ಅದಕ್ಕೆ ನೆಪಗಳನ್ನು ಹೇಳ್ತಾವನು. ನಾನು ಆ ಚಿನ್ನ ಕದ್ದಿರೋದು, ಅವನೇ ಹೇಳ್ತಾವನೆ, ನಾನು ಆ ಚಿನ್ನ ಕದ್ದಿರೋದು ನೀವು ಅಂದ್ಕೊಂಡ ಥರ ಏನೋ ಕಳ್ತನ ಶೋಕಿಗೋಸ್ಕರ ಮಾಡಿದೆ ಆ ರೀತಿ ಅಲ್ಲ. ಯಾರೋ ಪಾಪ ನನ್ನ ಫ್ರೆಂಡು ನೇಣಾಕೊಂಡು ಸತ್ತೋಗ್ತಾ ಇದ್ದ, ಅವನನ್ನು ಕಾಪಾಡೋದಕ್ಕೋಸ್ಕರ ಮಾಡಿದೆ, ಇದು ಕಳ್ತನ ಅಲ್ಲ, ಅದು ಅವನ ವಾದ. ಸರಿ ಆಯಿತು, ಓಕೆ. ಅವನ ಫ್ರೆಂಡ್ ಏನಕ್ಕೆ ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಇದ್ದ? ಅವನು ಇಸ್ಪೀಟ್ ಆಡ್ತಾವನು, ಇಸ್ಪೀಟ್ ಆಡಿ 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 ಮನೆ ಮಾರ್ದ, ಒಡವೆಗಳನ್ನು ಮಾರ್ದ, ಒಂದಷ್ಟು ಸಾಲ ಇಸ್ಕೊಂಡ, ಸಾಲ ತೀರ್ಸೋಕ್ಕಾಗ್ದಿರ ನೇಣು ಹಾಕೊಳಕ್ಕೆ ಹೋಗ್ತವನು. ಅದಕ್ಕೆ ಇವನು ಮನೆಯಿಂದ ಕಳ್ತನ ಮಾಡಿ ಆ ಒಬ್ಬ ದುಶ್ಚಟ ಮಾಡುವಂಥ ದುಶ್ವ್ಯಸನಿಯನ್ನು ಕಾಪಾಡೋದಕ್ಕೋಸ್ಕರ ಇವನು ಕಳ್ತನ ಮಾಡೋನು. ಆದರೆ ಅವನು ಕಳ್ತನ ಮಾಡಿಲ್ಲಂತೆ, ಒಂದು ಜೀವ ಉಳಿಸೋದಕ್ಕೋಸ್ಕರ ನಾನು ಮಾಡಿದಂತಹ ಪುಣ್ಯ ಕೆಲಸ ಇದು, ಆ ರೀತಿ ಅವನು ವಾದ ಮಾಡ್ತಾವನು. ಅಲ್ಲ ಯಾ, ನಾನು ಅವನಿಗೆ ಹೇಳಿದ್ದು ಅವನೇ ಎಷ್ಟೋ ವಾಸಿ, ಅಟ್ಲೀಸ್ಟ್ ಇಸ್ಪೀಟ್ ಆಡಾದರೂ ಅವನು ಹಾಳು ಮಾಡ್ದ, ಅವನಿಗಿಂತ ನೀನು ಹೆಡ್ಡ ಆಗ್ಬಿಟ್ಟಲ್ಲೋ.
ನೀನು ಮನೇಲಿ ಕಳ್ತನ ಮಾಡ್ಕೊಂಡು ಹೋಗಿ ದುಶ್ವ್ಯಸನಿನ ಉಳಿಸ್ತಾ ಇದೆಯಲ್ಲ, ಇದು ಯಾವ ರೀತಿ ಪುಣ್ಯ ಕಾರ್ಯ? ಹಂಗೆಲ್ಲ ಹೇಳ್ಬೇಡಿ ನನ್ನ ಸ್ನೇಹಿತನಿಗೆ, ಅವನು ನನ್ನ ಪರಮ ಮಿತ್ರ, ನನಗೆ ಸಾಕಷ್ಟು ಬಾರಿ ಅವನು ಜೀವ ಉಳಿಸಿದ್ದಾನೆ. ಹೌದನೆಯ, ಅದು ಹೆಂಗೆಲ್ಲ ಉಳಿಸ್ದ ಜೀವನ, ಜೀವ ಉಳಿಸೋನಿ ಅದು ಹೆಂಗೆ ಹೇಳಪ್ಪ, ನಾನು ಸ್ವಲ್ಪ ಕೇಳ್ತೀನಿ, ನನಗಿಂಥವೆಲ್ಲ ಇಷ್ಟ ಹೇಳಗೆ ಹೇಳಯ್ಯ, ಹೆಂಗೆ ಜೀವ ಉಳಿಸ್ದ? ನನಗೆ ಯಾರೋ ಬಂದು ಬೈತಾ ಇದ್ರು. ಯಾವಾಗ? ಅವರಿಬ್ಬರು ಎಣ್ಣೆ ಹೊಡೆಯೋರು ಫ್ರೆಂಡ್ಗಳು. ಸೊ ಬಾರಲ್ಲಿ ಯಾರೋ ಎಣ್ಣೆ ಹೊಡೆ ಜಗಳ ಆಡ್ಬಿಟ್ಟಿದ್ರು. ಅದಕ್ಕೆ ಅವನು ಇವನು ಕತ್ತನ್ ಪಟ್ಟೆ ಹಿಡ್ಕೊಂಬಿಟ್ಟು ಅವನು ಅವ್ರೇ ನೀನು ಹೋಗು ಮಿತ್ರ, ನಾನು ಇದನ್ನು ಹೋಗು ಅಂತ ಅವ್ನು ಕಳಿಸ್ಬಿಟ್ಟು ಅವ್ನ ಗೆಳೆಯನ್ನ ಅವ್ರಿಗೇನು ಹಿಡ್ಕೊಂಡು ಅವ್ರಿಗೆ ಒಂದು ಚೆನ್ನಾಗಿ ಹಣ್ಣಗಾಯಿ ನೀರ್ಗಾಯಿ ಮಾಡಕ್ಕೆ ಮಾರನೇ ದಿವಸ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಬಿಟ್ಟವ್ರು. ನನಗೋಸ್ಕರ ಅವನು ಒದೆ ತಿಂದವನೇ, ನನ್ನ ಜೀವ ಉಳಿಸೋನು ಅವನು. ಓ, ಈ ರೀತಿ ಜೀವ ಉಳಿಸಿರೋದು. ಇಲ್ಲಿ ನೀವು ಯಾರನ್ನಾದ್ರೂ ನೋಡಿ, ಒಂದಲ್ಲ ಎರಡಲ್ಲ, ಒಬ್ಬ ಕೊಲೆಗಾರ ಕೊಲೆ ಮಾಡ್ಬಿಟ್ಟು ನಿಮಗೆ ಸಾಕಷ್ಟು ಬಾರಿ ಹೇಳಿರ್ತೀನಿ, ಕಂಟಿನ್ಯೂ ಆಗಿ ನೋಡೋರ್ಗೆ ಗೊತ್ತಿರುತ್ತೆ, ಅವನು ಸೀರಿಯಲ್ ಕಿಲ್ಲರ್. ಸುಮ್ಮನೆ ಯಾರಿಗಂದ್ರೆ ಅವ್ರಿಗೆ ಅವರನ್ನು ಮುಖನೂ ನೋಡಲ್ಲ, ಏನಿಲ್ಲ. ಪಾಪ ಯಾರೋ ಸಮುದ್ರದ ದಂಡೆಯಲ್ಲಿ ಕಾಲು ಹಾಕೊಂಡು ನೀರಲ್ಲಿ ಕುಂತ್ಕೊಂಡಿದ್ರು, ಹಿಂದ್ಗಡೆ ಬಂದು ತಲೆ ಢಾಡಾರ್ ಅಂತ ಹೊಡೆದು ಶೂಟ್ ಮಾಡಿ ಸಾಯಿಸ್ಬಿಟ್ಟು. ಅವನು ನೋಡಿಲ್ಲ, ಅವನು ಯಾರು ಅಂತಲೇ ಗೊತ್ತಿಲ್ಲ, ಸುಮ್ಮನೆ ಅವನಿಗೇನಂದ್ರೆ ಕೊಲೆ ಮಾಡೋ ಶೋಕಿ, ಹೊಡೆದು ಸಾಯಿಸ್ಬಿಟ್ಟು ಸುಮ್ಮನೆ ಗನ್ ಹಿಡ್ಕೊಂಡಿರ್ತಾನೆ, ಯಾರು ಅವನನ್ನು ಗುರಾಯಿಸಂಗಿಲ್ಲ, ಯಾರು ನೋಡಂಗಿಲ್ಲ. ಆ ನೋಡದೇ ಇದ್ರು ಬೇಡ, ಇವನು ಇವ್ರನ್ನ ಸಾಯಿಸ್ಬೇಕು ಅಂದ್ರೆ ಗನ್ ಎತ್ಕೋದಾನೆ, ಪಟಕ್ಕನ್ ಶೂಟ್ ಮಾಡ್ಬಿಡು. ಒಂದು ದಿವಸ ಇವನನ್ನು ಸುಮ್ಮನೆ ಬಿಟ್ಟರೆ ಆಗಲ್ಲ ಅಂತ ಅಂದ್ಬಿಟ್ಟು ಒಂದು ದಿವಸ ಎಲ್ಲೋ ಇದ್ದ ಪೊಲೀಸ್ನವರೆಲ್ಲ ಅಟ್ಯಾಕ್ ಮಾಡ್ಬಿಡ್ತಾರೆ. ಅವನು ಅವನ ಹತ್ರ ಇರೋ ಗನ್ಗಳನ್ನೆಲ್ಲ ಯೂಸ್ ಮಾಡಿ ಅವನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾನೆ. ಆದರೆ ಗೋಲಿ ಅಂದರೆ ಒಂದು ಬಂದೂಕು ಇಲ್ಲಿ ಬಂದ್ಬಿಡುತ್ತೆ, ಗುಂಡು ಬಿದ್ದುಬಿಡುತ್ತೆ. ಗುಂಡು ಬಿದ್ದಿದ ತಕ್ಷಣವೇ ಆ ರಕ್ತದಲ್ಲಿ ಬರೀತಾನೆ. ಸಾಯೋ ಕಾಲದಲ್ಲಿ ಅಂತಿಮ ಡೆತ್ ನೋಟ್ ಅಂತ ಕರೀತಾರೆ ಅದನ್ನು. ಅದರಲ್ಲಿ ಈ ಒಳಗಡೆ ಇರುವಂತಹ ನನ್ನ ಮೃದುವಾದ ಹೃದಯ, ಮುಗ್ಧವಾದ ಹೃದಯ, ಇದನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ನನ್ನನ್ನು ಯಾವಾಗ ನೀವು ಅರ್ಥ ಮಾಡ್ಕೊಳ್ತೀರ, ನಾನು ಕೊಲೆಗಾರನಲ್ಲ ಅಂತ ಬರೆದಿರ್ತೇನೆ. ತುಂಬ ಒಳ್ಳೆಯವನು, ಈ ಹೃದಯ ಇನ್ನೊಂದು ಪ್ರಪಂಚದಲ್ಲಿ ಸಿಗೋದಿಲ್ಲ. ಆ ಥರ ನೂರಾರು ಜನನ್ನ ಸಾಯಿಸ್ಬಿಟ್ಟು ಆ ಥರ ಮುಗ್ಧವಾದ ಹೃದಯ ಇನ್ನೊಂದಿಲ್ಲ ಪ್ರಪಂಚದಲ್ಲಿ ಅಂತ ಬರೆದಿರ್ತಾರೆ. ಯಾತಕ್ಕೋಸ್ಕರ? ಯಾರಂದ್ರೆ ಅವರು ಕೊಲೆ ಮಾಡಿಬಿಟ್ಟು, ಆದರೆ ಅವನು ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಳ್ತಾನೆ ಇಲ್ಲ. ಇಲ್ಲಿ ಕೆಲವರು ಈ ರೀತಿ ಇರ್ತಾರೆ. ಇದೆಲ್ಲ ಏನು ಅಂದರೆ ಮನೋಜನ್ಯ ಸಮಸ್ಯೆಗಳು. ಅಂದರೆ ಈ ರೀತಿ ಇರೋರಿಗೆ ಸಮರ್ಥನೆ ಒಂದೇ. ಆ ಸಮರ್ಥನೆನೂ ಏನಕ್ಕೆ ಮಾಡ್ಕೊಳ್ತಾರೆ? ನಾನು ತಪ್ಪು ಮಾಡಿದ್ದೀನಿ, ಗೊತ್ತಿದೆ, ಸರಿ ಮಾಡಿದ್ದೀನಿ ಅಂತ ಸಮರ್ಥನೆ ಮಾಡ್ಕೊಳ್ತಾರೆ, ಅದು ಬೇರೆ ವಿಚಾರ. ಆದರೆ ಇವರು ತಪ್ಪು ಮಾಡಿದ್ದೀನಿ ಅಂತಲೇ ಒಪ್ಕೋತಾ ಇಲ್ಲ, ನಾನು ಮಾಡಿರೋದೇ ಸರಿ, ಪರಮ ಸತ್ಯ, ಅದು ಪರಮ ಮಾರ್ಗ, ನಾನು ಧರ್ಮದಿಂದ ನಡ್ಕೊಂಡಿದ್ದೀನಿ.
ಒಬ್ಬರಲ್ಲ ಇಬ್ಬರಲ್ಲ ಈ ರೀತಿ ಇರ್ತಾರೆ. ಅಂದರೆ ಇಂಥವ್ರಿಗೆ ನೀವು ತಿದ್ದುತ್ತೀನಿ, ಅವರನ್ನು ನಾನು ಪ್ರೂವ್ ಮಾಡ್ತೀನಿ ಅಂತ ಹೋದರೆ ನಿಮ್ಮ ಜೀವನ ಹಾಳಾಗ್ಬಿಡುತ್ತೆ. ಯಾರ್ಯಾರು ಈ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ನಿಮಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಇಂಥವ್ರಿಗೆಲ್ಲ ತಿದ್ದೋ ಪ್ರಯತ್ನ ಮಾಡಬೇಡಿ, ಅವರನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಇವ್ರಿಗೆ ಭಗವಂತನೇ ಬಂದು ಹೇಳಿದ್ರು ಕೂಡ ನೀನು ಮಾಡಿರೋ ಟೀ ಚೆನ್ನಾಗಿಲ್ಲ, ನೀನು ಕಳ್ತನ ಮಾಡಿದ್ಯಾ, ಏಯ್ ಹೋಗಯ್ಯ, ಡ್ರಾಮಾ ಕಂಪ್ನಿಯಿಂದ ಯಾವುದೋ ವೇಷ ಹಾಕೊಂಬಂದ್ಬಿಟ್ಟು ನನಗೆ ಹೇಳ್ತಾನೆ ಇವನು ಯಾವ ದೇವ್ರಂತ. ಸೊ ಏನೋ ಆಲೋಗ್ರಾಮ್ ಯೂಸ್ ಮಾಡಿಬಿಟ್ಟು ನೀನು ಪ್ರತ್ಯಕ್ಷ ಆಗ್ಬಿಟ್ರೆ ನಾನು ಅದನ್ನು ನಂಬಿಡ್ತೀನ? ಖಂಡಿತವಾಗ್ಲೂ ನಂಬಲ್ಲ. ದೇವರೇ ಬಂದು ಹೇಳಿದ್ರು ಕೂಡ ಖಂಡಿತವಾಗ್ಲೂ ಇವ್ರು ನಂಬೋದಕ್ಕೆ ರೆಡಿ ಇಲ್ಲ. ಯಾಕೆ ಅಂದರೆ ಅವರು ಮಾಡಿರೋದು ಪುಣ್ಯ ಕಾರ್ಯ, ಅದು ಮಹತ್ ಕಾರ್ಯ. 8ನೇ ಅತ್ಯದ್ಭುತದ 7 ಅದ್ಭುತಗಳಿದೆ, ಆ ಥರ 8ನೇ ಅದ್ಭುತ ಇವ್ರು ಮಾಡಿರೋದು ಅಂತ ಅವಾಗ ಅವರು ಮೆಚ್ಕೊಳ್ತಾರೆ. ಈ ರೀತಿ ಇರುವಂತಹ ಮನಸ್ಥಿತಿ ಉಳ್ಳವರು ದಯಮಾಡಿ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ, ಅಥವಾ ಅವ್ರ ಪಾಡಿಗೆ ಅರ್ಥ ಮಾಡ್ಕೊಳ್ಳೋದೇ ಬೇಡ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡಿ. ಅವ್ರನ್ನ ಜಾಸ್ತಿ ಸೀರಿಯಸ್ ಆಗಿ ಆಲಿಸ್ಬೇಡಿ, ಕೇಳಿಸ್ಕೊಂಬೇಡಿ, ಅವ್ರ ಕಡೆ ನೋಡೋದಾಗಲಿ, ಗಮನ ಕೊಡೋದಾಗಲಿ, ಅವ್ರ ಬಗ್ಗೆ ಮಾತಾಡೋದಾಗಲಿ ಈ ರೀತಿ ಮಾಡಬೇಡಿ. ಕೆಲವೊಂದು ಮನೆಗಳಲ್ಲಿ ಇರ್ತಾರೆ, ಕೆಲವೊಬ್ಬರು ಇಡೀ ಜೀವನ ಪರ್ಯಂತ ಹೀಗೆ ಇರ್ತಾರೆ, ಮತ್ತು ಕೆಲವರು ಕ್ಷಣಿಕಕ್ಕೋಸ್ಕರ ಈ ರೀತಿ ಈ ಒಂದು ವೇಷವನ್ನು ಧರಿಸ್ತಾರೆ. ಸಂದರ್ಭೋಚಿತವಾಗಿ ಕೆಲವೊಂದು ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಈ ರೀತಿ ವರ್ತನೆ ಮಾಡಿಬಿಟ್ಟಿರ್ತಾರೆ. ಬಾಕಿ ಸಮಯದಲ್ಲೆಲ್ಲ ಕರೆಕ್ಟಾಗಿರ್ತಾರೆ. ಅಂದರೆ ವಾರದಲ್ಲಿ ಒಂದು ದಿವಸ, ಇಲ್ಲ ತಿಂಗಳಲ್ಲಿ ಒಂದು ದಿವಸ, ಇಲ್ಲ 3 ತಿಂಗಳಲ್ಲಿ ಒಂದು ದಿವಸ, ಇಲ್ಲ 6 ತಿಂಗಳು, ಇಲ್ಲ ಒಂದು ವರ್ಷಕ್ಕೆ ಒಂದು ಸಲ ಏನೋ ಹಾಗೆ ಹೀಗೆ ಮಾಡ್ತಾರೆ. ಅದೆಲ್ಲ ಸಹಜ, ಅದು ನಡೆಯುತ್ತೆ. ಬಟ್ ಕೆಲವರು ಇದನ್ನು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಇಂಥ ಕ್ಯಾರೆಕ್ಟರ್ಗಳು ಇರ್ತವೆ, ಅದರ ಮಧ್ಯೆ ನಾವು ಸಿಗಾಕೊಂಡಿರ್ತೀವಿ. ಬಹಳ ನಯನಾಜೂಕಿಂದ ಈ ಕೂದಲಲ್ಲಿ ಬೆಣ್ಣೆ ಕಟ್ ಮಾಡ್ತಾರೆ, ಎಷ್ಟು ಸಾಫ್ಟಾಗಿ ನಿಧಾನ. ಆ ರೀತಿ ಇಂತಹ ವ್ಯಕ್ತಿಗಳಿಂದ ನಾವು ಸಾಧ್ಯವಾದಷ್ಟು ನಯನಾಜೂಕಿನಿಂದ ನಡ್ಕೊಳ್ಳೋದನ್ನು ಕಲ್ತ್ಕೊಳ್ಬೇಕು. ಅವ್ರಿಗೆ ಹರ್ಟ್ ಮಾಡಿ ಅಥವಾ ಬೈದು ಒಡೆದು ಬುದ್ಧಿ ಹೇಳೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಯಾರೇ ಏನೇ ಶಿಕ್ಷೆ ಕೊಡಿ, ದಂಡ ವಿಧಿಸಿ, ಖಂಡಿತವಾಗ್ಲೂ ಇವರನ್ನ ನಾವು ಬದಲಾಯಿಸೋದಕ್ಕೆ ಸಾಧ್ಯವಿಲ್ಲ. ಇವ್ರನ್ನ ಅಕಸ್ಮಾತ್ ಬದಲಾಯಿಸ್ತೀನಿ ಅಂತ ಯಾರಾದರೂ ಹೊರಟ್ರೆ ಅವನೇ ಬದಲಾಗ್ಬಿಡ್ತಾನೆ. ಯಾರು ಹೊರಟಿರ್ತಾರಲ್ಲ ಬದಲಾಯಿಸಿ, ಅವನು ಬದಲಾಗ್ಬಿಡ್ತಾನೆ, ಅವನು ಅವ್ರ ಥರ ಆಗ್ಬಿಡ್ತಾನೆ. ಹಿಂಗೆ ಉಜ್ಜಿ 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 ಕಬ್ಬಣ ಮ್ಯಾಗ್ನೆಟ್ ಆಗೋಯ್ತು, ಮ್ಯಾಗ್ನೆಟ್ ಜೊತೆಗೆ ಹಂಗೆ ಅವರು ಕಚಡಗಳು, ಕಂತ್ರಿಗಳು, ಅವರು ನೆಗೆಟಿವಿಟಿ ಇರ್ತವೆ, ಅವ್ರಿಗೇನೋ ಒಂದು ರೀತಿ ಕರ್ಮಗಳಿರ್ತವೆ. ಆ ಕರ್ಮಗಳನ್ನು ನಾವೇನು ಮಾಡ್ತೀರಿ, ತಿದ್ದುತ್ತೀರಿ ಅಂತ ಉಜ್ಜಿ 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 ಅವ್ರ ಥರ ನಾವು ಆಗ್ಬಿಟ್ಟಿರ್ತೀರಿ. ಈ ಥರ ಸುಮಾರು ಸಾಕಷ್ಟು ನೋಡಿದ್ದೀನಿ. ಆದ್ದರಿಂದ ಇಂಥವ್ರನ್ನ ಸಾಧ್ಯವಾದಷ್ಟು ಇಗ್ನೋರ್ ಮಾಡಿ. ಇದಕ್ಕೆ ಪರಿಹಾರ ಏನು ಅಂತಂದರೆ ಪರಿಹಾರ ಏನೂ ಇಲ್ಲ. ಅವರು ಆಂತರಿಕವಾಗಿ ತಿದ್ಕೊಳ್ಬೇಕು, ಇದೇ ಪರಿಹಾರ. ಇದು ಬಿಟ್ಬಿಟ್ಟು ಹೊರಗಡೆಯಿಂದ ಏನೋ ನಾನು ಪರಿಹಾರ ಹೇಳ್ತೀನಿ, ನೀವು ಕರ್ಕೊಂಡು ಬಂದು ಯಾರಿಗೂ ಏನೇ ಹೇಳಿಸಿ ಖಂಡಿತವಾಗ್ಲೂ ಆಗೋದಿಲ್ಲ. ಇದು ಒಂದಲ್ಲ ಎರಡಲ್ಲ, ಸಾಕಷ್ಟು ಜನ ತಪ್ಪು ಮಾಡಿಬಿಟ್ಟಿರ್ತಾರೆ.
ಸಹಾಯನೂ ಮಾಡಿರ್ತಾರೆ. ಸಹಾಯ ಮಾಡಿದ ಮೇಲೆ ಅವ್ರಿಗೆ ಕೇಳ್ತಾರೆ, ಯಾಕೆ ಮಾಡಿದೆ ನೀನು ಸಹಾಯ, ನಾನೇನು ಕೇಳಿದ್ನ ನಿನಗೆ? ಅಲ್ಲ, ಏನೋ ಗೊತ್ತಿರೋನು ಅಂತ ಸಹಾಯ ಮಾಡಿದೆ, ಅವೆಲ್ಲ ಬೇಕಾಗಿಲ್ಲ ನನಗೆ. ನಾನು ಕೇಳಿದರೆ ನೀನು ಸಹಾಯ ಮಾಡಬೇಕು, ಯಾಕೆ ಸುಮ್ಮ ಸುಮ್ಮನೆ ಮಾಡಿ? ಇಂಥವರೆಲ್ಲ ಒನ್ ವೇ ಸಿದ್ಧಾಂತದವರು. ಇವರು ಖಂಡಿತವಾಗ್ಲೂ ಬದುಕೋದು ಬಹಳ ಕಷ್ಟ. ಆದ್ದರಿಂದ ಇಂಥವ್ರು ಏನಾದರೂ ಇದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ ಅವರ ಮನಸ್ಥಿತಿಯನ್ನು ತಿಳಿದು ಅವ್ರನ್ನ ಸರಿ ಮಾಡೋದಕ್ಕಾಗೋದಿಲ್ಲ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾರು ಕರ್ಕೊಂಡು ಬಂದಿರ್ತೀರಾ ಇವರು ಹೇಗೆ ಅವ್ರ ಜೊತೆ ವರ್ತನೆ ಮಾಡಬೇಕು ಅನ್ನೋದನ್ನು ಬೇಕಾದ್ರೆ ತಿಳಿಸ್ತೀನಿ. ಅವ್ರನ್ನ ಸರಿ ಮಾಡೋದಕ್ಕೆ ಸಾಧ್ಯವಿಲ್ಲ. ಕೆಲವೊಂದೆಲ್ಲ ನಾನು ನೇರವಾಗಿ ಹೇಳ್ಬಿಡ್ತೀನಿ, ಓ ಆಯ್ತು ಬಾರಯ್ಯ, ಇಂಥವ್ರನ್ನ ಬದಲಾಯಿಸ್ಬಿಡ್ತೀನಿ. ಖಂಡಿತವಾಗ್ಲಾಗಲ್ಲ, ಭಗವಂತನ ಕೈಲೇ ಆಗಲ್ಲ ಅಂದ್ರೆ ಇನ್ನು ನಾನು ಹುಳು ಮಾನವ, ನಾನು ಹೆಂಗೆ ಬದಲಾಯಿಸ್ತೀನಿ? ಖಂಡಿತವಾಗ್ಲಾಗುತ್ತೆ. ಆದರೆ ಅಟ್ಲೀಸ್ಟ್ ಅವರನ್ನು ಅಧ್ಯಯನ ಮಾಡಿದ್ರೆ ನಾವು ಈ ಕಡೆ ಡಿಫೆನ್ಸ್ ಹೇಗೆ ಮಾಡಬಹುದು ಅಂತನಾದರೂ ತಿಳ್ಕೊಳ್ಬೋದು. ಒಬ್ಬ ಹುಚ್ಚ ಈ ಬಾಕ್ಸಿಂಗಲ್ಲಿ ಒಂದು ನಿಯಮ ಇರ್ತದೆ, ಆ ನಿಯಮದ ಅಡಿಯಲ್ಲಿ ನಾವು ಆಟ ಆಡಿದ್ರೆ ಅದು ಒಂದು ಧಾರ್ಮಿಕ ಯುದ್ಧ ಅಂತ ಕರಿಬೋದು. ಧಾರ್ಮಿಕ ಅಲ್ಲ, ಒಂದು ರೂಲ್ಸ್ ರೆಗ್ಯುಲೇಷನ್ ನಾವು Follow ಮಾಡ್ತಾ ಇದ್ದೀರಿ ಅಂತ. ಅವನು ಎದುರುಗಡೆ ಇರೋನು ಇಷ್ಟ ಬಂದಂಗೆ ಹೊಡಿತಾವನು, ಗೋಮ್ತಾವನು ಹಾಕೊಂಡು. ಅವಾಗ ನಾವು ಹೆಂಗೆ ಮಾಡೋದು? ನಮ್ಗೆ ಗೊತ್ತಿರೋದು ಬಾಕ್ಸಿಂಗಲ್ಲಿ ನೋಡಪ್ಪ ಹಿಂಗೆ ಮಾಡಿದ್ರೆ ಹಿಂಗೆ ಡಿಫೆನ್ಸ್ ಮಾಡು, ಹಿಂಗೆ ಮಾಡು ಅಂತ. ಬಟ್ ಇವನು ಇಷ್ಟ ಬಂದಿದ್ದ ಕಡೆ ಎಲ್ಲ ಗುದುತ್ತಾವನೆ, ಇವಾಗ ಹೆಂಗೆ ಡಿಫೆನ್ಸ್ ಮಾಡೋದು? ಆದ್ದರಿಂದ ಅದನ್ನೂ ಕೂಡ ತಡೆಯುವಂಥದ್ದು ಹೇಗೆ ಅನ್ನೋದನ್ನು ಬೇಕಾದ್ರೆ ಹೇಳ್ಕೊಡ್ತೀನಿ ಹೊರತು ಎದುರುಗಡೆ ಇರೋದನ್ನು ಇದು ಮಾಡೋದಕ್ಕಾಗೋದಿಲ್ಲ. ಆದ್ದರಿಂದ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ನಿರಂತರವಾದ ಮಾರ್ಗದರ್ಶನ, ಬೆಂಬಲ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಕ್ಕತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ನಿಮ್ಮ ಪ್ರಶ್ನೆಗಳನ್ನು ಕಳಿಸಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ.